Are you ready?
Judge ಹೆಸರಲ್ಲಿ ಓಲೈಕೆ, ಫಿನಾಲೆಯಲ್ಲೂ ಅವಮಾನ ಸಂಗೀತಕ್ಕೆ. ಹಣಕ್ಕಾಗಿ ಗೌರವ ಕಳೆದುಕೊಂಡ್ರ ವಿಜಯ್ ಪ್ರಕಾಶ್. ಸರಿಗಮಪ ಕಾರ್ಯಕ್ರಮದಲ್ಲಿ ತಾಳ ತಪ್ಪಿದ ವಿಪಿ. ಲಹರಿ ಮಹೇಶ್ ಅನ್ನೋ ಅದ್ಭುತ ಗಾಯಕಿಯನ್ನ ಎಲಿಮಿನೇಟ್ ಮಾಡಿ ಬಾಳು ಬೆಳಗುಂದಿ ಅನ್ನೋ ಕರ್ಕಶ ಧ್ವನಿಯ ಗಾಯಕನನ್ನ ಫೈನಲ್ಗೆ ಕಳಿಸಿದಾಗ್ಲೇ ಗಾಯಕ ವಿಜಯ್ ಪ್ರಕಾಶ್ ಅವರ ಗೌರವಕ್ಕೆ ಧಕ್ಕೆ ಆಗಿತ್ತು. ರಾಜೇಶ್ ಕೃಷ್ಣನ್ ಅಥವಾ ಅರ್ಜುನ್ ಜನ್ಯ ಬಿಡಿ, ಶುದ್ಧ ಸಂಗೀತಗಾರ ಎನಿಸಿಕೊಂಡಿರುವಂತಹ ವಿಜಯ್ ಪ್ರಕಾಶ್ ಇರೋ ಜಾಗದಲ್ಲಿಯೂ ಹೀಗೆ ಸಂಗೀತಕ್ಕೆ ಅವಮಾನವಾಗಿದ್ದು ದುರಂತ.
ಜಯ ಮಾರುತಿ ನೀನೇ ಗತಿ ಬಾಬಾರು ಬಾಳ ಸಾರಥಿ.
ಚಾನೆಲ್ನವರು ಹೇಳಿದವರನ್ನ ಎಲಿಮಿನೇಟ್ ಮಾಡೋದಕ್ಕಾಗ್ಲಿ, ಚಾನೆಲ್ನವರು ಹೇಳಿದ ಅನರ್ಹರನ್ನ ಹಾಡಿ ಹೊಗಳಿ ಫೈನಲ್ಗೆ ಕಳಿಸುವುದಕ್ಕಾಗ್ಲಿ ವಿಜಯ್ ಪ್ರಕಾಶ್ ಅನ್ನೋ ಸಂಗೀತಗಾರನೇ ಬೇಕಾಗಿತ್ತಾ ಅನ್ನೋ ಪ್ರಶ್ನೆ ಹುಟ್ಕೊಂಡಿದ್ದು ಇದೇ ಕಾರಣಕ್ಕೆ. ಇವರ ಪಕ್ಷಪಾತಿ ಧೋರಣೆಯಿಂದ ಲಹರಿ ಮಹೇಶ್ ಅನ್ನೋ ಸಂಗೀತ ಪ್ರತಿಭೆಗೆ ಅನ್ಯಾಯವಾಗಿತ್ತು. ಕೇವಲ ಟಿಆರ್ಪಿ ಕಾರಣಕ್ಕೆ ಸಂಗೀತದ ಸ್ವರಗಳ ಪರಿಚಯವೂ ಇಲ್ಲದ ಬಾಳು ಬೆಳಗುಂದಿಯನ್ನ ಫೈನಲ್ಗೆ ಕಳಿಸಿದ್ದು ಇದೇ ವಿಪಿ ಸರ್.
ಅಣು ಅಣುವು ನಿನ್ನ ಓಂಕಾರ ಪವನ ಸುತ ನೋಡುವ.
ಇದರ ಬಗ್ಗೆ ನಮ್ಮ ವಾಹಿನಿಯಲ್ಲಿ ಮಾಡಿದ ಸಂಚಿಕೆಯನ್ನ ಲಕ್ಷಾಂತರ ಜನ ಆ ನಿಷ್ಪಕ್ಷಪಾತ ವರದಿಯನ್ನ ಮೆಚ್ಚಿದ್ರು. ವಿಜಯ್ ಪ್ರಕಾಶ್ ಅವರ ಓಲೈಕೆ ಇಷ್ಟಕ್ಕೆ ಮುಗೀತು ಅನ್ಕೊಂಡ್ರೆ ಸರಿಗಮಪ ಫಿನಾಲೆಯಲ್ಲಿಯೂ ಈ ಜಡ್ಜ್ಗಳು ಮತ್ತಷ್ಟು ಬೆತ್ತಲಾಗಿದ್ದು ವಿಪರ್ಯಾಸ. ಯಾವ ಕಾರ್ಯಕ್ರಮದಲ್ಲಿ ಸಂಗೀತವೇ ಮುಖ್ಯವಾಗಿತ್ತೋ, ಯಾವ ವೇದಿಕೆಯಲ್ಲಿ ಸ್ವರ ತಾಳ ಲಯ ಶಾಸ್ತ್ರಗಳು ಮುಖ್ಯವಾಗಿದ್ವೋ ಅಲ್ಲಿ ಇವೆಲ್ಲ ಮುಖ್ಯವೇ ಅಲ್ಲ ಅಂತ ಸ್ವತಃ ವಿಜಯ್ ಪ್ರಕಾಶ್ ಘೋಷಣೆ ಮಾಡಿಬಿಡ್ತಾರೆ.
ಸ್ವರಗಳು ಹಾಡಿದ್ರೆ ಮಾತ್ರ ಸಂಗೀತಗಾರ ಅಂತಲ್ಲ ಇಲ್ಲ ಕಣಪ್ಪ. ಆ ಸ್ವರಗಳು ಹಾಡಿದ ತಕ್ಷಣಕ್ಕೆ ಅವನೊಬ್ಬ ದೊಡ್ಡ ಸಂಗೀತಗಾರ ಅಂತೆಲ್ಲ ಇಲ್ಲ.
ಇದು ಇವರ ಇಷ್ಟು ವರ್ಷದ ವ್ಯಕ್ತಿತ್ವದ ಅಧಪತನವೇ ಆಗಿತ್ತು. ಫೈನಲ್ಗೆ ಬಂದಿದ್ದ ಬಾಳು ಬೆಳಗುಂದಿ ಮತ್ತದೇ ಕರ್ಕಶ ಕಂಠದಿಂದ ಹಾಡಿದ್ದು ಶ್ರೀ ಆಂಜನೇಯಂ ಅನ್ನೋ ಹಾಡನ್ನ. ಮೊದಲನೇದಾಗಿ ಈತ ಶಂಕರ್ ಮಹಾದೇವನ್ ಹಾಡಿರೋ ಈ ಹಾಡನ್ನ ಹಾಡಲು ಹೋಗಿದ್ದೇ ಅಪರಾಧ.
ಓ ಅಣು ಅಣುವು ನಿನ್ನ ಓಂಕಾರ ಪವನ ಸುತ ನೋಡುವ.
ಆ ಹಾಡಿನ ಏರಿಳಿತ, ಸ್ವರ ಸಂಚಾರದ ಗಂಧವೂ ಅರ್ಥವಾಗದ ಬಾಳು ಬೆಳಗುಂದಿ ಅಂತಹ ಹಾಡನ್ನ ಹಾಡು ಮಾಡಿದ್ದೂ ಆಯ್ತು. ವಿಚಿತ್ರ ಅಂದ್ರೆ ಇವನನ್ನ ಫೈನಲ್ಗೆ ಕರ್ಕೊಂಡು ಬಂದಂತಹ ಜಡ್ಜ್ಗಳಿಗೆ ಇದನ್ನ ಹೊಗಳುವ ಅನಿವಾರ್ಯತೆಯೂ ಇತ್ತು. ಮೂರು ಜನ ಜಡ್ಜ್ಗಳು ತಮ್ಮ ಆತ್ಮಸಾಕ್ಷಿಯನ್ನ ಮೂರು ಕಾಸಿಗೆ ಮಾರ್ಕೊಂಡೇ ಅಲ್ಲಿ ಕೂತಿದ್ರಿಂದ ಚಾನೆಲ್ನವರು ಕೊಟ್ಟ ಸ್ಕ್ರಿಪ್ಟ್ಗಳನ್ನ ಯಥಾವತ್ತಾಗಿ ಓದಿದ್ದಾರೆ.
ತಮ್ಮ ಸಂಗೀತ ಯಾತ್ರೆಯಲ್ಲಿ ಇಷ್ಟು ವರ್ಷ ಗಳಿಸಿದ್ದ ಗೌರವವನ್ನ ವಿಜಯ್ ಪ್ರಕಾಶ್ ಕೇವಲ ದುಡ್ಡು ಹಾಗೂ ಟಿಆರ್ಪಿಗಾಗಿ ಕಳ್ಕೊಂಡಿದ್ದು ನಿಜಕ್ಕೂ ಅಸಹ್ಯ ಹುಟ್ಟಿಸಿತ್ತು. ಅರ್ಹತೆ ಇಲ್ಲದೆ ಫಿನಾಲೆಗೆ ಬಂದ ಮೇಲೂ ಬಾಳು ಬೆಳಗುಂದಿಗೆ ಪ್ರೋತ್ಸಾಹ ನೀಡಿ ನಾಲ್ಕು ಮಾತನಾಡಿದ್ರೆ ಅದು ದೊಡ್ಡ ವಿಷಯ ಅನ್ನಿಸ್ಕೊಳ್ತಾ ಇರ್ಲಿಲ್ಲ. ಆದ್ರೆ ಈ ವಿಪಿ ಸರ್ ಬಾಳು ಬೆಳಗುಂದಿಯನ್ನ ಸಮರ್ಥನೆ ಮಾಡೋ ಭರದಲ್ಲಿ ಸಂಗೀತಕ್ಕೆ ಅವಮಾನ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಎಲ್ಲದಕ್ಕೂ ಆಹಾ ಓಹೋ ಸೂಪರ್ ಅಂತ ನೌಟಂಕಿ ನಾಟಕ ಆಡೋ ಆಂಟಿ ಅನುಶ್ರೀಗೂ ವಿಜಯ್ ಪ್ರಕಾಶ್ಗೂ ವ್ಯತ್ಯಾಸವೇ ಕಾಣ್ಲಿಲ್ಲ. ಸಂಗೀತಗಾರರಿಗೆ ಸ್ವರ ಮುಖ್ಯವೇ ಅಲ್ಲ ಅಂತ ಶರ ಬರೆದ ವಿಜಯ್ ಪ್ರಕಾಶ್ ಇನ್ನೂ ಮುಂದುವರೆದು ಸ್ವರ ಕಲಿತವರೆಲ್ಲ ಒಳ್ಳೆಯ ಸಂಗೀತಗಾರರಾಗಲ್ಲ ಅನ್ನೋ ತೀರ್ಪನ್ನು ಕೊಟ್ಬಿಡ್ತಾರೆ. ಹಾಗಿದ್ರೆ ಈ ಬಾರಿಯ ಫೈನಲ್ನಲ್ಲಿ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸಿದ ಶಿವಾನಿ ಅಷ್ಟು ವರ್ಷಗಳ ಕಠಿಣ ಪರಿಶ್ರಮದಿಂದ ಸಂಗೀತದ ಶ್ರುತಿ, ಲಯ, ತಾಳಗಳನ್ನ ಕಲಿತಿದ್ದು ವ್ಯರ್ಥವೇ ಅನ್ನೋದನ್ನ ವಿಜಯ್ ಪ್ರಕಾಶ್ ಅವರೇ ಹೇಳ್ಬೇಕು. ಎಷ್ಟಕ್ಕೂ ಈ ಫಿನಾಲೆಯ ಮಾನ ಕಾಪಾಡಿದ್ದೇ ಶಿವಾನಿ, ರಶ್ಮಿ ಹಾಗೂ ಆರಾಧ್ಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ವಿಜಯ್ ಪ್ರಕಾಶ್ ಹೇಳೋ ಪ್ರಕಾರ ಬಾಳು ಬೆಳಗುಂದಿಯಂತಹ ಇನ್ನೂ 4 ಜನ ಯೂಟ್ಯೂಬ್ ಸಿಂಗರ್ಗಳನ್ನ ಫಿನಾಲೆಗೆ ಕರ್ಕೊಂಡ್ ಬಂದಿದ್ರೆ ಸರಿಗಮಪ ಕಾರ್ಯಕ್ರಮ ಹೇಗಿರ್ತಾ ಇತ್ತು ಊಹಿಸಿ. ವಿಪಿ ಸರ್ ಪ್ರಕಾರ ರಾಗ, ತಾಳ, ಲಯಗಳು ಮುಖ್ಯವಲ್ಲ ಅಂದಮೇಲೆ ನಿಜವಾಗಿ ಸಂಗೀತ ಕಲಿತು ಬರೋ ಪ್ರತಿಭೆಗಳು ಯಾಕೆ ಬೇಕು? ಬಾಳು ಬೆಳಗುಂದಿ ಆತನದ್ದೇ ಆದ ರೀತಿಯಲ್ಲಿ ಜನರ ಗಮನವನ್ನ ಸೆಳೆದಿರಬಹುದು, ಲಕ್ಷಾಂತರ ಜನ ಆತನನ್ನ ಹಾಡುಗಳನ್ನ ಕೇಳಿರಬಹುದು. ಆದ್ರೆ ಆತ ಯಾವ ವೇದಿಕೆಗೆ ಸೂಕ್ತ ಅನ್ನೋದು ವಿಜಯ್ ಪ್ರಕಾಶ್ಗೆ ಅರ್ಥವಾಗದೆ ಹೋಗಿದ್ದು ಸಂಗೀತದ ದುರಂತ ಹಾಗೂ ಟಿಆರ್ಪಿಯ ಮಹಿಮೆ. ಬಾಳು ಬೆಳಗುಂದಿಯನ್ನ ಫಿನಾಲೆಗೆ ಕಳಿಸಿ ಸಾಲದು ಅಂತ ಕನ್ನಡ ವೀಕ್ಷಕರು ಮಾಡಿದ ಟೀಕೆಗೆ ಅವನಿಂದ ಕಣ್ಣೀರಿನ ಡ್ರಾಮಾ ಕೂಡ ಮಾಡಿಸಲಾಯಿತು.
ಏನಾಯ್ತು BALU BELAGUNDI, ಯಾಕೆ ಭಾವುಕನಾದೆ? ದಯವಿಟ್ಟು ಹೇಳು.
ಎಷ್ಟು ಜನ ಒಂದಿಷ್ಟು ದಿನ ಆತ್ರಿ ಸರ್ ನಾನು ನೋಡಕತ್ತೀನಿ.
ಇವನಿಗೆ ಸಂಗೀತ ಗೊತ್ತಿಲ್ಲ, ಒಂದು ಸ್ವರ ಹಾಡಕ್ಕೆ ಬರಂಗಿಲ್ಲ, ಇವನು ಯಾಕೆ ಫಿನಾಲೆ ಬರಬೇಕು, ಇವನು ಯಾಕೆ ಇವ್ರು ಇಲ್ಲೇ ಮಠ ತರಬೇಕು ಅಂತ ಭಾಳ ಒಂಥರ ಮನಸ್ಸಿಗೆ ನೋವಾಗೋ ಥರ ಎಲ್ಲರೂ ಮಾತಾಡ್ತಾಯಿದ್ರು ಹೊರಗಡೆ.
ವಿಜಯ್ ಪ್ರಕಾಶ್ ಇಲ್ಲಿಯೂ ಆತನ ಸಮರ್ಥನೆಗೆ ಇಳಿದಿದ್ದು ಅವರಿಗೆ ಅವರೇ ತೇಜೋವಧೆ ಮಾಡಿಕೊಂಡಂತಿತ್ತು. ಯಾರೋ 500 ಜನ ಟೀಕೆ ಮಾಡಿರಬಹುದು, ಲಕ್ಷಾಂತರ ಜನ ನಿನ್ನ ಹಾಡನ್ನ ಮೆಚ್ಕೊಂಡಿದ್ದಾರೆ ಅಂತ ತೇಪೆ ಹಾಕಿದ್ದು ಕನ್ನಡಿಗರಿಗೆ ಮಾಡಿದ ಅವಮಾನವೂ ಆಗಿತ್ತು.
500 ಜನ ನಿನ್ನ ಬಗ್ಗೆ ಕೆಟ್ಟದಾಗಿ ಹೇಳಿರ್ಬೋದು, ಆದರೆ 1 ಮಿಲಿಯನ್ ಫಾಲೋವರ್ಸ್ ಅಂದರೆ 10 ಲಕ್ಷ ಜನ ನಿನ್ನ ಹಾಡು ಕೇಳಕ್ಕೆ ಕಾಯ್ತಾವ್ರೆ. ನೀನು ದೊಡ್ಡ ಸ್ಫೂರ್ತಿ ಬಾಳು ಬೆಳಗುಂದಿ. ನಿನ್ನನ್ನು ನೋಡಿ ಹಿಂದೆ 1,000 ಜನ ನಾವು ಸರಿಗಮಪಾಗಿ ಹೋಗ್ಬೇಕು ಅಂತ ಆಸೆ ಪಡ್ತಾವ್ರೆ. ನೀನು ಹತ್ತು ಬಿಟ್ರೆ ಅವರೆಲ್ಲ ಸುಸ್ತಾಗ್ಬಿಡ್ತಾರೆ.
ಲಹರಿ ಅನ್ನೋ ಅದ್ಭುತ ಗಾಯಕಿಯನ್ನ ಎಲಿಮಿನೇಟ್ ಮಾಡಿ ಬಾಳು ಬೆಳಗುಂದಿಯನ್ನು ಫೈನಲ್ಗೆ ಕಳಿಸಿದ್ದನ್ನ ಇಡೀ ಕರ್ನಾಟಕ ವಿರೋಧ ಮಾಡಿತ್ತು. ಲಕ್ಷಾಂತರ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ವಿರೋಧ ಮಾಡಿದ್ರು. ಆದ್ರೆ ವಿಜಯ್ ಪ್ರಕಾಶ್ ಮಾತು ಇವರದ್ದು ಚಿಲ್ರೆ ಲೆಕ್ಕ ಅಂತ ಕನ್ನಡ ಜನಕ್ಕೆ ಅವಮಾನ ಮಾಡಿದ ಹಾಗಿತ್ತು. ಬಹುಶಃ ಇಷ್ಟೊಂದು ಜನ ವಿರೋಧ ಮಾಡದೆ ಹೋಗಿದ್ರೆ ಫಿನಾಲೆಯಲ್ಲಿ ಶಿವಾನಿ ಅನ್ನೋ ಅದ್ಭುತ ಗಾಯಕಿಗೂ ಅನ್ಯಾಯ ಮಾಡಿ ಬಾಳು ಬೆಳಗುಂದಿಯನ್ನೇ ವಿನ್ನರ್ ಅಂತ ಘೋಷಣೆ ಮಾಡೋದಕ್ಕೂ ಈ ಜಡ್ಜ್ಗಳು ಹಾಗೂ ಚಾನೆಲ್ನವರು ಹೇಸ್ತಾ ಇರ್ಲಿಲ್ಲ. ಯಾಕೆಂದ್ರೆ ಇವರೆಲ್ಲ ಟಿಆರ್ಪಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಯಾವ ಲೆವೆಲ್ಗೆ ಬೇಕಾದ್ರೂ ಇಳಿತಾರೆ ಅನ್ನೋದು ಈಗಾಗಲೇ ಸಾಬೀತಾಗಿರೋ ವಿಷಯ. ಸದ್ಯ ಟಾಪ್ 3ಗೆ ಬಾಳು ಬೆಳಗುಂದಿಯನ್ನ ಆಯ್ಕೆ ಮಾಡಿಲ್ಲ ಅಂದ್ರೆ ಅದಕ್ಕೆ ಜನರ ವಿರೋಧವೇ ಕಾರಣ. ವಿಪಿ ಸರ್ ಲೆಕ್ಕ ಹಾಕಿ ಹೇಳೋ ಹಾಗೆ ಕೇವಲ 500 ಜನ ವಿರೋಧ ಮಾಡಿದ್ರೆ ಬಾಳು ಬೆಳಗುಂದಿ ಕೈಗೆ ಈ ಸೀಸನ್ನಿನ ಟ್ರೋಫಿ ಕೊಟ್ಟು ಟಿಆರ್ಪಿ ಹೆಚ್ಚಿಸಿಕೊಳ್ಳದೆ ಇರ್ತಾ ಇರ್ಲಿಲ್ಲ. ಕೊನೆಗೂ ಫೈನಲ್ ನಲ್ಲಿ ಶಿವಾನಿಯನ್ನು ಅರ್ಹ ಗಾಯಕಿ ಗೆದ್ದಿದ್ದು ಸಮಾಧಾನಕರ ಸಂಗತಿ.
ನಾನು ಒಂದೇ ಒಂದು ಮಾತು ಹೇಳ್ತೀನಿ ಬಾಳು, ಜಗತ್ತನ್ನು ಮೆಚ್ಚೋಕ್ಕೆ ಹಾಡಬೇಡ, ನಿನ್ನನ್ನು ಮೆಚ್ಚೋಕೆ ಮಾತ್ರ ನೀನು ಹಾಡು, ಸಾಕು, ಸಿಂಪಲ್. ಈಗ ನೀನು ಟ್ರೈ ಮಾಡಿದೆ 4 ಸ್ವರ ಹಾಡೋದು, ಅದನ್ನು 8 ಸ್ವರ ಮಾಡು, ಅದನ್ನು ಮಾಡ್ತಾ ಹೋಗು. ಬಟ್ ಇದರಿಂದ ಇನ್ನೊಬ್ಬನ ಮೆಚ್ಚಿಸ್ತೀನಿ, ಅದಕ್ಕೆ ನಾನು ಹಾಡ್ತೀನಿ ಅಂತ ಹಾಡಬೇಡ. ನಿನ್ನ ಖುಷಿಗೆ ನೀನು ಹಾಡ್ತಾ ಇರು.
ಅವರ ಪಾಡಿಗೆ ಇವರು ಹಾಡಿಕೊಳ್ಳುವ ಹಾಗಿದ್ರೆ ಅಂಥವರನ್ನ ಸರಿಗಮಪ ವೇದಿಕೆಗೆ ಯಾಕೆ ಕರೆಸ್ಬೇಕು? ಅದನ್ನ ಕೇಳೋದಕ್ಕೆ ಈ ಜಡ್ಜ್ಗಳು ಯಾಕೆ ಬೇಕು? ಕೊನೆಗೆ ಟಿವಿಯಲ್ಲಿ ಯಾಕೆ ಪ್ರಸಾರ ಮಾಡಬೇಕು? ಜಸ್ಟ್ ಚಾನೆಲ್ನವರು ಕೊಡೋ ಒಂದಿಷ್ಟು ಹಣಕ್ಕಾಗಿ ವಿಜಯ್ ಪ್ರಕಾಶ್ ಯಾಕೆ ಹೀಗೆ ತಮ್ಮ ವ್ಯಕ್ತಿತ್ವ ಹಾಗೂ ಗೌರವವನ್ನ ಕಳ್ಕೋತಾರೋ ಗೊತ್ತಿಲ್ಲ. ಕನಿಷ್ಠ ಇವ್ರು ಯಾರಲ್ಲೂ ಲಹರಿ ಅನ್ನೋ ಸಂಗೀತ ಪ್ರತಿಭೆಗೆ ನಾವು ಅನ್ಯಾಯ ಮಾಡಿದೀವಿ ಅನ್ನೋ ಪಾಪ ಪ್ರಜ್ಞೆ ಕೂಡ ಇರ್ಲಿಲ್ಲ. ಲಕ್ಷಾಂತರ ಜನರೆಲ್ಲ ಕ್ಯಾಕರಿಸಿ ಉಗಿದ ಮೇಲೂ ಇವರೆಲ್ಲ ಬಾಳು ಬೆಳಗುಂದಿಯ ಹಾಡಿಗೆ ಜೈಕಾರ ಹಾಕ್ತಾ ಕೂತಿದ್ದಾರೆ ಅಂದ್ರೆ ಇಲ್ಲಿ ಸರಿಗಮಪಕ್ಕಿಂತ ಝಣ ಝಣ ಕಾಂಚಾಣ ದೊಡ್ಡದು ಅನ್ನೋದು ಗೊತ್ತಾಗ್ತಾ ಇತ್ತು. ಹಾಗೆ ಮುಂದಿನ ಸರಿಗಮಪ ಸೀಸನ್ ನಲ್ಲಾದ್ರೂ ಟಿಆರ್ಪಿ ತೆವಲಿಗಿಂತ ಸಂಗೀತವನ್ನ ಗುರುತಿಸುವ ಜಡ್ಜ್ಗಳು ಬರಲಿ ಅಂತ ಹಾರೈಸೋಣ.